ಹೊಸ ಮಂಚ್ ಮ್ಯಾನ್.
ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಈ ದಿನ ಬೆಳಗ್ಗೆ ಏಳುವರೆನಲ್ಲಿ ಒಂದು ಕ್ಲಾಸ್ ಮಾಡಿದ್ದೆ, C T I non H K question paper code ಮುನ್ನೂರ ಎಪ್ಪತ್ತೊಂದು. ಇದಕ್ಕೆ ಸಂಬಂಧಪಟ್ಟಂತೆ ಸಾಮಾನ್ಯ ಕನ್ನಡದಲ್ಲಿ ಯಾವುದಕ್ಕೆ ಆಕ್ಷೇಪಣೆಗಳನ್ನು ಸಲ್ಲಿಸ್ಬೋದು ಅಂತ ಕ್ಲಾಸ್ ಆದಮೇಲೆ ನಿಮಗೆ ಸೋರ್ಸ್ಗಳ ಬಗ್ಗೆ ಹೇಳಿದ್ದೆ ಕೊನೆಯಲ್ಲಿ. ಅದರಲ್ಲಿ ಒಂದು ಪ್ರಶ್ನೆ ವರ್ಧಮಾನ ಪದದ ತತ್ಸಮ ರೂಪ ಅಂತ ಪ್ರಶ್ನೆ ಕೇಳಿದರು. ಅದಕ್ಕೆ ನಾನು ಹೇಳಿದೆ ನಿಮಗೆ, ಮೈಸೂರು ಸರ್ಕಾರ ಪ್ರಕಟ ಮಾಡಿರುವಂಥ ಕನ್ನಡ ವ್ಯಾಕರಣ ದರ್ಪಣ ಅಂತ ಒಂದು ಪುಸ್ತಕ ಇದೆ. ಆ ಪುಸ್ತಕ ಪಿ ಡಿ ಎಫ್ ರೂಪದಲ್ಲೂ ಇದೆ. ನಾನು ಇದನ್ನು ನಿಮಗೆ ತೋರಿಸ್ತಾ ಇದ್ದೀನಿ, ಟೆಲಿಗ್ರಾಮ್ ಚಾನಲಲ್ಲಿ ಹಾಕ್ತೀನಿ, ನೀವು ತಗೊಳ್ಳಿ. ಅಥವಾ ನಿಮ್ಮ ಹತ್ರ ಇದ್ದರೆ ಅದನ್ನೇ ನೀವು ಜೆರಾಕ್ಸ್ ಮಾಡಿಸಿ ಹಾಕಿ. ಮುಖಪುಟ ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ಉತ್ತರ ಎಷ್ಟನೇ ಪುಟದಲ್ಲಿದೆಯೋ ಅಷ್ಟನೇ ಪುಟದನ್ನು ನೀವು ಮೆನ್ಷನ್ ಮಾಡಿ. ನಿಮಗೆ ತೋರಿಸ್ತಾ ಇದ್ದೀನಿ ಕನ್ನಡ ವ್ಯಾಕರಣ ದರ್ಪಣ. ಈ ಮೊದಲನೇ ಪುಟ ಹಾಕ್ತೀರ. ಅನಂತರದಲ್ಲಿ ನಿಮಗೆ ಬೆಳಗ್ಗೆನೇ ನಾನು ಒಂದ್ಸರಿ ತೋರಿಸಿದ್ದೀನಿ, ವರ್ಧಮಾನ ಬದ್ಧವಣ ಅಂತ ಇದೆ. ಅಂದರೆ ಇದು ಎಪ್ಪತ್ತ ಮೂರನೇ ಪುಟ ಕನ್ನಡ ವ್ಯಾಕರಣ ದರ್ಪಣ ಪುಸ್ತಕದಲ್ಲಿ. ಇಷ್ಟನ್ನು ಹಾಕಿದ್ರೆ ಸಾಕು, ಅಂದರೆ ಇದು ಒಂದನ್ನು ಹಾಕಿದ್ರೆ ಸಾಕು, ಇದಕ್ಕೆ ಕೀ ಆನ್ಸರ್ನ ಕನ್ಸಿಡರ್ ಮಾಡ್ತಾರೆ. ಅಂದರೆ ರಿವೈಸ್ಡ್ ಕೀ ಆನ್ಸರ್ಗೆ ಕನ್ಸಿಡರ್ ಮಾಡ್ತಾರೆ. ಮೋಸ್ಟ್ಲಿ ಗ್ರೇಸ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಒಂದನೇದು. ಕೆಲವರಿಗೆ ಒಂದು ಸಾಕಾಗಲ್ಲ, ಒಂದಕ್ಕಿಂತ ಹೆಚ್ಚು ರೆಫರೆನ್ಸ್ ಬೇಕು ಅಂದರೆ ನಿಮ್ಮ ಹತ್ರ ಯಾವ್ದಾದ್ರು ಪುಸ್ತಕ ಇದ್ದರೆ ಬಳಸ್ಕೊಳ್ಳಿ. ಇಲ್ಲ ಅಂದರೆ ಹಳಗನ್ನಡ ಪದ ಸಂಪದ ಪಿ ವಿ ನಾರಾಯಣ ಅವ್ರ ಪುಸ್ತಕ ಇದೆ, ಇದು ಪಿ ಡಿ ಎಫ್ ಇದೆ, ಇದನ್ನು ನಾನು ಪಿ ಡಿ ಎಫ್ ಹಾಕ್ತೀನಿ. ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಬದ್ಧವಣ ಅಥವಾ ವರ್ಧಮಾನ ಇಲ್ಲಿ ನಿಮಗೆ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಬದ್ಧವಣ, ವರ್ಧ ವರ್ಧಮಾನ ಅಂದರೆ ಸಂಸ್ಕೃತ ಪದ, ಕನ್ನಡಕ್ಕೆ ಬಂದಾಗ ಅದು ಬದ್ಧವಣ ಆಗಿದೆ. ಇದೊಂದು ಪುಸ್ತಕ. ಇನ್ನು ಮೂರನೇದು ನಿಮಗೆ ಬೇಕು ಅಂದರೆ ಅದ್ಭುತ ರಾಮಾಯಣ ಮುದ್ದಣನ ಕೃತಿ, ಇದನ್ನು ಸಂಪಾದನೆ ಮಾಡ್ರಿ. ಈ ಪುಟ ಹಾಕಿ, ಇದು ರೆಫರೆನ್ಸ್ ಬುಕ್ಕು. ಈ ಪುಟ ಹಾಕಿದ್ಮೇಲೆ ನಿಮಗೆ ಅದರಲ್ಲಿ ನೀವು ತೊಂಬತ್ತ ಮೂರನೇ ಪುಟ P D F, P D F ಅಲ್ಲಿ ತೊಂಬತ್ತ್ಮೂರು, ಟಿಪ್ಪಣಿಯಲ್ಲಿ ಪುಟ ಸಂಖ್ಯೆ ಇಪ್ಪತ್ತೆರಡಿದೆ. ಅಲ್ಲಿ ನೀವು ವರ್ಧಮಾನ ಮತ್ತು ಬದ್ಧವಣ ನೋಡಿಲಿ, ವರ್ಧಮಾನ ಬದ್ಧವಣ ಇಲ್ಲಿದೆ ಪದ, ಅಲ್ಲಿ ಕಾವ್ಯದಲ್ಲಿ ಬಳಕೆ ಆಗಿರೋದು, ಅದಕ್ಕೆ ತತ್ಸಮ ವರ್ಧಮಾನ. ಇಷ್ಟನ್ನು ಹಾಕಿದ್ರೆ ಸಾಕು. ಇದ್ರ ಜೊತೆ ಇನ್ಯಾವ್ದಾರು ಇದ್ರೆ ನೀವು ಬೇಕು ಅಂದರೆ ಹಾಕ್ಬೋದು. ನಿಮಗೆ ಒಂದೇ ಸಾಕು ಕನ್ನಡ ವ್ಯಾಕರಣ ದರ್ಪಣ. ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂದರೆ ಎರಡು ಮೂರು ಹಾಕಬೇಕು ಅನ್ಸಿದ್ರೆ ಈ ಮೂರನ್ನು ಒಂದು ಪ್ರಿಂಟೌಟ್ ತಗೊಂಡು ಅಬ್ಜೆಕ್ಷನ್ನ ಫೈಲ್ ಮಾಡಿ. ನಾನು ಇದನ್ನು ಮೂರನ್ನು ಟೆಲಿಗ್ರಾಮ್ ಚಾನಲ್ಗೆ ಹಾಕ್ತೀನಿ. ಟೆಲಿಗ್ರಾಮ್ ಚಾನಲ್ಲು Samarth Academy ಅಂತ ಇದೆ, ಅಥವಾ ನಾನು ತುಂಬ ಕ್ಲಾಸ್ಗಳನ್ನ ಲಿಂಕ್ನ ಪಿನ್ ಮಾಡಿದ್ದೀನಿ, ನೀವು ಅದ್ರ ಮೂಲಕ ಪಡ್ಕೋಬೋದು. ಇದಕ್ಕೆ ಸಂಬಂಧಪಟ್ಟಂತೆ ನಿಮಗೇನಾದ್ರು ಡೌಟ್ ಇದ್ದರೆ ನೀವು ಕೇಳಿ. ನೀವು ಬರೀಬೇಕಾದ್ರೆ ಸ್ವಲ್ಪ ಎಕ್ಸ್ಪ್ಲನೇಷನ್ ಸಾಧ್ಯ ಆದರೆ ಬರೀರಿ. ಪ್ರಶ್ನೆನಲ್ಲಿ ಏನು ತಪ್ಪಾಗಿದೆ ಅಂತ ಮೆನ್ಷನ್ ಮಾಡಿ. ಯಾಕೆಂದರೆ ಕೆಲವೊಂದು ಸರಿ ಅಲ್ಲಿ ತದ್ಭವ ಅಂತ ಆಗಬೇಕಿತ್ತು, ಅದು ಆಗಿಲ್ಲ, ಅದನ್ನು ಮೆನ್ಷನ್ ಮಾಡಿ, ಆಗ ಅದನ್ನು ಗ್ರೇಸಿಗೆ ಕನ್ಸಿಡರ್ ಮಾಡ್ತಾರೆ. Okay, thank you. ಇನ್ನೊಂದು ಪ್ರಶ್ನೆ ನಾನು ಮತ್ತೆ ನೆಕ್ಸ್ಟ್ ಕ್ಲಾಸ್.